ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಒಂದು ಪಾನಕ ರೆಸಿಪಿ. ಸೊ ಇದು ಬೇಲ್ದಣ್ಣು, ಬೇಲ್ದಣ್ಣಿನ ಪಾನಕ ಯಾರೆಲ್ಲ ಕುಡ್ದಿದ್ದೀರಾ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ತುಂಬ ಆರೋಗ್ಯಕ್ಕೆ ಬೆನಿಫಿಟ್ ಇದೆ, ಒಂದು ಸಲ ನೀವು ಟ್ರೈ ಮಾಡಿ. ಈಗ ಸೀಸನ್ನಲ್ಲಿ ಮಾತ್ರ ಸಿಗುತ್ತೆ ಇದು. ನೋಡಿ, ಬೇಲ್ದಣ್ಣನ್ನು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಹಣ್ಣನ್ನು ತೊಗೊಳ್ಳಿ, ಕಾಯಿ ತೊಗೊಂಡ್ರೆ ಅದು ತುಂಬ ಹುಳಿ ಇರುತ್ತೆ. ಈ ರೀತಿ ಹಣ್ಣಾಗಿರಬೇಕು ಚೆನ್ನಾಗಿ. ಆ ಪಲ್ಪು ನೋಡಿದ ತಕ್ಷಣವೇ ಗೊತ್ತಾಗುತ್ತೆ ನೋಡಿ, ಎಷ್ಟು ಬ್ರೌನ್ ಕಲರ್ ಇರುತ್ತೆ ಹಣ್ಣಾದರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ನ ಎರಡು ದಪ್ಪದು, ಎರಡು ಸಣ್ಣದು ತರಿಸಿದೆ. ಆ ಸಣ್ಣದರಲ್ಲಿ ಒಂದು ಸ್ವಲ್ಪ ಏನೋ ಬೂಸ್ಟ್ ಬಂದಿರೋ ಥರ ಇತ್ತು, ಬೋಗ್ ಬಂದುಬಿಟ್ಟಿತ್ತು, ಅದನ್ನು ಬಿಸಾಕಿದೆ. ಈ ಒಂದು ನೋಡಿ ಈ ರೀತಿ ಒಂಥರ ಕಪ್ಪಾಗ್ಬಿಟ್ಟಿತ್ತು, ಅದನ್ನು ಹಾಕ್ತಾಯಿಲ್ಲ. ಮೂರು ಹಣ್ಣನ್ನು ತಗೊಂಡಿದ್ದೀನಿ. ಮೂರು ಹಣ್ಣು ತಗೊಂಡ್ರೆ ಒಂದು ಎರಡು ಗ್ಲಾಸ್ ಆಗೋಷ್ಟು ಜ್ಯೂಸು ಪರ್ಫೆಕ್ಟಾಗಿ ಆಗುತ್ತೆ, ಕರೆಕ್ಟಾಗಿ ಸ್ಟ್ರಾಂಗಾಗಿರುತ್ತೆ. ಒಂಥರ ಹುಳಿ ಹುಳಿ, ಸ್ವೀಟ್ ಸ್ವೀಟು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ, ನಿಮಗೆ ಗೊತ್ತಾಗುತ್ತೆ. ಈ ಪಲ್ಪನ್ನು ಈ ರೀತಿ ತೆಗೆದುಕೊಳ್ಳೋಣ ಒಂದು ಸ್ಪೂನಿಂದ ನೀಟಾಗಿ, ಅದೇ ಬಂದ್ಬಿಡುತ್ತೆ. ಒಳಗಡೆ ಹಣ್ಣಾಗಿದ್ದರೆ ಸಿಪ್ಪೆ ಒಳಗಡೆ ಬಿಟ್ಬಿಡುತ್ತೆ ನೋಡಿ. ಈ ಥರ ತಗೊಂಡು ಐಸ್ ಕ್ರೀಮ್ ಥರ ಬಂದ್ಬಿಡುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂತು. ಈಗ ಇದಕ್ಕೆ ಸಕ್ಕರೆ ಅಂತೂ ಹಾಕ್ಲಿಕ್ಕೆ ಹೋಗಬೇಡಿ, ಆ ಟೇಸ್ಟೇ ಹೋಗ್ಬಿಡುತ್ತೆ. ಬೆಲ್ಲ ಹಾಕ್ಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಪಲ್ಪನ್ನು ತೆಗೆದು ಆ ಪಲ್ಪನ್ನು ಚೆನ್ನಾಗಿ ಸ್ವಲ್ಪ ನುಣ್ಣಗೆ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಆಮೇಲೆ ಅದರಲ್ಲಿ ಬೀಜ ಇರುತ್ತೆ, ಬೀಜನ ಬಿಸಾಕಲಿಕ್ಕೆ ಹೋಗಬೇಡಿ, ಬೀಜದ ಸಮೇತ ಹಾಕ್ಕೊಳ್ಳಿ. ಆ ಬೀಜ ಕುಡಿಬೇಕಾದ್ರೆ ಮಧ್ಯ ಮಧ್ಯ ಬಾಯಲ್ಲಿ ಸಿಗುತ್ತೆ, ಅದು ತುಂಬ ಅಂದರೆ ಜ್ಯೂಸ್ ಮಧ್ಯೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ರುಚಿ. ಈ ಜ್ಯೂಸ್ ಅಂಗಡಿಗಳಲ್ಲೆಲ್ಲ ಮಾಡ್ತಾರೆ, ಬಟ್ ನಾವು ಮನೇಲೇ ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ಈ ಹಣ್ಣು ಕೊಟ್ಟರೆ ತಿನ್ನೋದೇ ಇಲ್ಲ. ಈ ರೀತಿ ಜ್ಯೂಸ್ ಮಾಡಿಕೊಟ್ರೆ, ಮಕ್ಕಳಿಗೆ ಜ್ಯೂಸ್ ಅಂದರೆ ತುಂಬ ಇಷ್ಟ ಇರುತ್ತಲ್ವ, ಜ್ಯೂಸು ಅಂತ ಮಾಡಿಕೊಟ್ಬಿಟ್ರೆ ಅಂತೂ ಖುಷಿಯಿಂದ ಕುಡಿತಾರೆ. ನೋಡಿ, ಈ ರೀತಿ ಆ ಪಲ್ಪನ್ನೆಲ್ಲ ಚೆನ್ನಾಗಿ ನುಣ್ಣಗೆ ಮಾಡ್ಕೊಳ್ಳೋಣ. ಈ ರೀತಿ ಮಾಡಿದ ನಂತರ ಬೆಲ್ಲ ಒಂದು ಅರ್ಧ ಕಪ್ ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ಮಾಗಿ ಸ್ವೀಟ್ ಇದೆ ಇದು. ನಾ ನೀವಿನ್ನೂ ಸ್ವಲ್ಪ ಜಾಸ್ತಿ ಕುಡಿಯೋರಾದರೆ ಒಂದು ಮುಕ್ಕಾಲು ಕಪ್ ಹಾಕ್ಕೊಳ್ಳಿ, ಸಾಕಾಗುತ್ತೆ. ಹಾಕ್ಕೊಂಡು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿದ ನಂತರ ಬೆಲ್ಲ ಕರಗೋವರೆಗೂ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಡೋಣ ಒಂದು ಸ್ಪೂನಿಂದನೋ ಏನಾದರೂ ಕೈಯಿಂದನೇ ಮಾಡ್ಕೊಳ್ಳಿ. ಸೊ ಈಗ ಕೈಯಿಂದ ಬೇಡ ಅಂದರೆ ಒಂದು ಫೋರ್ಕ್ ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಬೆಲ್ಲ ಚೆನ್ನಾಗಿ ಕರಗಬೇಕು, ಅವಾಗೆ ಟೇಸ್ಟ್ ಚೆನ್ನಾಗಿ ಬರೋದು.
ನಮಗೆ ಒಂದು ಹತ್ತೇ ಹತ್ತು ನಿಮಿಷದಲ್ಲೇ ಮಾಡ್ಕೊಳ್ಬೋದು ಜ್ಯೂಸು. ನೋಡಿ, ಈ ರೀತಿ ಮಿಕ್ಸ್ ಮಾಡಿದ ನಂತರ ಅದರಲ್ಲಿ ಏನಾದರೂ ಸ್ವಲ್ಪ ಕಪ್ಪು ಕಪ್ಪಗಿರುತ್ತೆ, ಆ ಕಪ್ಪದನ್ನು ತೆಗೆದುಬಿಟ್ರೆ ಇದು ಫಿಲ್ಟರ್ ಮಾಡೋದು ಬೇಡ. ಹಾಗೆ ನಾನು ಫಸ್ಟೇ ಹೇಳಿದ್ನಲ್ವ, ಅದರಲ್ಲಿರುವಂತಹ ಸಣ್ಣ ಸಣ್ಣ ಬೀಜಗಳು ಕುಡಿಬೇಕಾದ್ರೆ ತುಂಬ ಮಜಾ ಇರುತ್ತೆ. ಸೊ ಅದರಿಂದ ಫಿಲ್ಟರ್ ಮಾಡೋಕ್ಕೆ ಹೋಗಬೇಡಿ, ಹಾಗೆ ಡೈರೆಕ್ಟಾಗಿ ಗ್ಲಾಸ್ಗೆ ಹಾಕ್ಕೊಂಡು ಕುಡಿಬೋದು. ಸೊ ಈಗ ಫೈನಲಿ ಜ್ಯೂಸ್ ರೆಡಿಯಾಗಿದೆ. ನಾನೀಗ ಸ್ವಲ್ಪ ಐಸ್ ಕ್ಯೂಬ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಐಸ್ ಕ್ಯೂಬ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ. ನಿಮಗೆ ಕೋಲ್ಡ್ ಬೇಡ ಅಂದರೆ ಹಾಗೇನೂ ಕುಡಿಬೋದು, ರುಚಿಯಾಗಿರುತ್ತೆ. ಸೊ ಓಕೆ ಫ್ರೆಂಡ್ಸ್, ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ನೀವು ಡೈಲಿ ವಾಚ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಪೋರ್ಟ್ ಮಾಡೋದಂತೂ ಮರಿಲೇಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಗ್ಲಾಸ್ಗೆ ಹಾಕ್ಕೊಂಡು ಕುಡಿತಾ ಇದ್ದರೆ ತುಂಬ ರುಚಿಯಾಗಿರುತ್ತೆ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ನೀವೇನಾದರೂ ಈ ರೀತಿ ಪಾನಕ ಕುಡಿದಿದ್ರೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.